ತರ್ಟಿ ಕ್ರೋರ್ಸ್ ಮೇಲೆ ಅರಿಯರ್ಸ್ ಇದೆ ಅದು. ಅವ್ರಿಗೆ ನೋಟಿಸ್ ಕೊಟ್ಟ ಮೇಲೆ ಕೂಡ ಅವ್ರು ಏನೂ ಕಟ್ಟಿಲ್ಲ, ರೆಸ್ಪಾಂಡ್ ಮಾಡಿಲ್ಲ. ಸೊ ಅದಕ್ಕೆ ಅದಕ್ಕೆ ಅವ್ರು ಕ್ಲೋಸ್ ಮಾಡೋಕ್ಕೆ ಆರ್ಡರ್ ಮಾಡಿದ್ದಾನೆ. ಈಗ ಮಾರ್ನಿಂಗ್ ಮಾಡಿದ್ದಾರೆ. Not only for Mantri Mall, ನಮ್ಮಲ್ಲಿ ಎಲ್ಲೆಲ್ಲಿ ಯಾರು ಡಿಫಾಲ್ಟರ್ಸ್ ಇದ್ದಾರೆ ಅದೆಲ್ಲ ಕೂಡ more than five lakhs ten lakhs ಏನಿರ್ತದೆ ಎಲ್ಲ ಐಡೆಂಟಿಫೈ ಆಗಿದೆ. ನಮ್ಮದು ರೆವೆನ್ಯೂ ಆಫೀಸರ್ಸ್ ಅದಕ್ಕೆಲ್ಲ ಕೂಡ ಬೀಗ ಹಾಕೋದಕ್ಕೆ ಕೆಲಸ ತೊಗೊಂಡಿದ್ದಾರೆ.
ಸರ್, ಅಂದರೆ ಸ್ಪೆಸಿಫಿಕಲಿ ಪ್ರತಿ ವರ್ಷ ಒಂದೆರಡು ಸಲ ಮಂತ್ರಿ ಮಾಲ್ಗೆ ಬೀಗ ಹಾಕ್ತಾರೆ, ಕೊಟ್ಟಿಲ್ಲ ಅಂತ.
ಒಂದು ನಿಮಿಷ, ಒಂದು ನಿಮಿಷ.
ಅಪ್ಡೇಟ್ ಅಥಾರಿಟಿ ಮಾಡಿದ್ದಾರೆ. ಕೋರ್ಟಲ್ಲಿ ಏನು ಮಾಡಬೇಕು ಅದು ಕೂಡ ನಾವು ಕೇವಿಯೇಟ್ ತೊಗೊಳ್ಳೋದು ಕೂಡ ಹೇಳಿದ್ದಾನೆ ಅವರಿಗೆ.
ಏನು?
ನಮ್ಮದು ಏನು ಗೈಡ್ಲೈನ್ಸ್ ಈಗ ಅಡ್ವರ್ಟೈ ಇದು ಪ್ರಾಪರ್ಟಿ ಟ್ಯಾಕ್ಸ್ ರೂಲ್ಸ್ ಏನು ಪ್ರ ಇರುತ್ತೆ ಅದ್ರ ಪ್ರಕಾರ we taken action.
ಆಯಿತಾ? Secretary to
ಇದನ್ನೇ ಮತ್ತೆ ಫುಲ್ ಕಟ್ಟಿದ್ರೆ ಮಾತ್ರ ಓಪನ್ ಅಂದರೆ ಪ್ರತಿ ಸಲ ಬಂದಾಗಲೂ ಸರ್ ಐದು ಐದು.
ಇಲ್ಲ, ಏನು ಗೈಡ್ಲೈನ್ಸ್ ಏನಿರ್ತದೆ, because ನಾವು ಕೂಡ ಏನು ಕೋರ್ಟ್ ಆರ್ಡರ್ಸ್ ಏನಿರ್ತದೆ ಕಾನೂನು ಇದಕ್ಕೆ ಎಲ್ಲರೂ ಕೂಡ ಇದು ಮಾಡಬೇಕಾದ್ರೆ ನಮ್ಮದು ರೂಲ್ಸ್ ಪ್ರಕಾರ ನಮ್ಗೆ ಏನು ಪವರ್ ಇರ್ತದೆ ಅದ್ರ ಪ್ರಕಾರ ಆ್ಯಕ್ಷನ್ ತೊಗೊಂಡಿದ್ದಾರೆ.
ನಾವು ಮಾಡ್ತಕ್ಕಂಥ ಮಾಡಿ ಕೊಟ್ಟಿದ್ದೀರಾ?
ಇಲ್ಲ, ಈಗ ನಾವು ಈಗ ಏನಾಯಿತು, ನಮ್ಮದು ಸೆಂಟ್ರಲ್ ಕಾರ್ಪೊರೇಷನಲ್ಲಿ ಮೆಜಾರಿಟಿ ಕಮರ್ಷಿಯಲ್ ಏರಿಯಾಸ್ ಇರ್ತದೆ. ಕಮರ್ಷಿಯಲ್ ಏರಿಯಾಸಲ್ಲಿ ನಮ್ಮಲ್ಲಿ ಈಗ ಎಕ್ಸಿಸ್ಟಿಂಗಲ್ಲಿ ಸೆಲ್ಫ್ ಅಸೆಸ್ಮೆಂಟ್ ಸಿಸ್ಟಮಲ್ಲಿ ಡಿಕ್ಲೇರ್ ಮಾಡಿದ್ದಾರೆ. ಸೊ ಮೆಜಾರಿಟಿ ಆಫ್ ಏನು ಮಾಡ್ತಾರೆ, ಸಮ್ಟೈಮ್ಸ್ ಅವರು ಟೆನೆಂಟ್ ಕೊಟ್ಟುಬಿಟ್ಟು ಸೆಲ್ಫ್ ಹೇಳ್ತಾರೆ ಅದನ್ನು. ಸೊ ಅದಕ್ಕೆ ನಾವು ಒಂದು ಫಸ್ಟು ಟಾಸ್ಕಲ್ಲಿ ಇಂದಿರಾನಗರ್ ಹಂಡ್ರೆಡ್ ಫೀಟ್ ರೋಡ್ ತೊಗೊಂಡಿದ್ದಾನೆ. ಅದರಲ್ಲಿ totally one eighty two buildings ಏನು ಕಮರ್ಷಿಯಲ್ ಬಿಲ್ಡಿಂಗ್ಸ್ ಇದೆ ಚೆಕ್ ಮಾಡಿದ್ದಾನೆ. ಈಗ ನಾವು ರೆಗ್ಯುಲರ್ ಆಗಿ ಆ C V Raman Nagar revenue staff use ಮಾಡಿಲ್ಲ. ಬೇರೆ ಡಿವಿಷನ್ಲಿಂದ ರೆವೆನ್ಯೂ ಸ್ಟಾಫ್ ಟೀಮ್ ಮಾಡಿಬಿಟ್ಟು ಒಂದು ಇಪ್ಪತ್ತೈದು team one eighty two buildings check ಮಾಡಿದ್ದಾರೆ. ಒಂದೊಂದು ಟೀಮ್ಗೆ ಹತ್ತತ್ತು ಬಿಲ್ಡಿಂಗ್ ಚೆಕ್ ಮಾಡಿದ್ದಾನೆ. ಅದರಲ್ಲಿ ಒನ್ ಏಯ್ಟಿ ಟು ಬಿಲ್ಡಿಂಗ್ಸಲ್ಲಿ ನಮಗೆ ಆಲ್ಮೋಸ್ಟ್ ನೈನ್ ಕ್ರೋರ್ಸ್ವರೆಗೆ ಟ್ಯಾಕ್ಸ್ ಡಿವಿಯೇಷನ್ಸ್ ಇದೆ. ಸೊ ಅದು ಕೂಡ ಐಡೆಂಟಿಫೈ ಆಗಿದೆ, ಎಲ್ಲ ನೋಟಿಸ್ ಕೊಟ್ಟಿದ್ದಾರೆ. ಆದಮೇಲೆ ಅರಿಯರ್ಸ್ ಅವ್ರಿಗೆ ಎಷ್ಟು ಬರ್ತದೆ ಅದು ಕೂಡ ಕ್ಯಾಲ್ಕುಲೇಟ್ ಮಾಡ್ತಾರೆ. ಅದೇ ರೀತಿ ನೆಕ್ಸ್ಟು ಚಿಕ್ಕಪೇಟೆ ಕಮರ್ಷಿಯಲ್ ಸ್ಟ್ರೀಟು ಎಲ್ಲೆಲ್ಲಿ ನಮ್ಮದು ಇಂಪಾರ್ಟೆನ್ಸ್ ಇರ್ತದೆ ರೆವೆನ್ಯೂ ಜನ್ರೇಟ್ ಮಾಡೋಕ್ಕೆ, ಅಲ್ಲಿ ಕೂಡ ನಮ್ಮ ಟೀಮ್ ಅವರು ಚೆಕ್ ಮಾಡಿಬಿಟ್ಟು ರಿವ್ಯಾಲಿಡೇಷನ್ ಮಾಡ್ತಾರೆ.
ಸರಿ ಸರ್, ಡಿಲಿಮಿಟೇಷನ್ ಸರ್, ನೀವೇನೇ ಇದ್ದೀರಾ ಆ ಸಮಿತಿಲಿ?
ನನಗೆ ಅದು.